ಚುನಾವಣೆ ಯಾವುದೇ ಆಗ್ಲಿ ರಣರೋಚಕವಾಗಿರುತ್ತೆ. ತೀವ್ರ ಕುತೂಹಲವನ್ನ ಕೆರಳಿಸಿದ್ದ ಬೀರೂರು ಪುರಸಭೆಯಲ್ಲಿ bjp ಜೈಬೀರಿಯನ್ನ ಬಾರಿಸಿದೆ. ಶಾಸಕ ಹಾಗೂ ಸಂಸದರ ಮತದಾನ ವಿಪ್ ನಡುವೆಯೂ ಕಾಂಗ್ರೆಸ್ಸಿನ ಮೂವರು ಸದಸ್ಯರ ಗೈರು. ರೋಚಕ ಹಣಾಹಣಿ ನಡುವೆ ಪುರಸಭೆ ಅಧ್ಯಕ್ಷರಾಗಿ BJPಯ ಭಾಗ್ಯಲಕ್ಷ್ಮಿ ಮೋಹನ್ ಅವರು ಆಯ್ಕೆಯಾಗಿದ್ದಾರೆ. ಪುರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಹದಿನೇಳನೇ ವಾರ್ಡ್ ಸದಸ್ಯೆ ಭಾಗ್ಯಲಕ್ಷ್ಮಿ ಹಾಗೂ ಇಪ್ಪತ್ತ್ ಮೂರನೆಯ ವಾರ್ಡ್ congress ಸದಸ್ಯೆ ಜ್ಯೋತಿ ಸಂತೋಷ್ ಅವರು ನಾಮಪತ್ರವನ್ನ ಸಲ್ಲಿಸಿದ್ರು. ಇಪ್ಪತ್ಮೂರು ಸದಸ್ಯರ ಬಲದ ಪುರಸಭೆಯಲ್ಲಿ BJPಯ ಹನ್ನೊಂದು, congress ಒಂಬತ್ತು, ಜೆಡಿಎಸ್ ಇಬ್ಬರು, ಓರ್ವ ಪಕ್ಷೇತರ ಸದಸ್ಯರಿದ್ದಾರೆ. ಅಭ್ಯರ್ಥಿಗಳ ನಾಮಪತ್ರ ಪರಿಶೀಲನೆ ಬಳಿಕ bjp ಸದಸ್ಯರು ಸಭೆಗೆ ಎಂಟ್ರಿ ಕೊಟ್ಟಿದ್ರು. ಇವರ ಜೊತೆ ಒಂಬತ್ತನೇ ವಾರ್ಡ್ congress ಸದಸ್ಯೆ ನಂದಿನಿ ರುದ್ರೇಶ್ ಬಂದಿದ್ದು ಎಲ್ಲರಲ್ಲೂ ಅಚ್ಚರಿಯನ್ನ ಮೂಡಿಸಿತ್ತು. ಬಳಿಕ congress ಸದಸ್ಯರು ಬಂದಾಗ BJPಯ ಮಾನಿಕ್ ಬಾಷಾ, ಈ ಹಿಂದೆ bjp ನೆರವಿನಿಂದ ಅಧ್ಯಕ್ಷರಾಗಿದ್ದ ವನಿತಾ ವಧು, bjp ಬೆಂಬಲಿಸಿದ್ದಂತಹ ಪಕ್ಷೇತರ ಸದಸ್ಯ ಎಸ್ ಎನ್ ರಾಜು ಅವರನ್ನ ಕರೆದುಕೊಂಡು ಬಂದಿದ್ದು ಕೂಡ ಅಚ್ಚರಿಯ ಬೆಳವಣಿಗೆಗೆ ಸಾಕ್ಷಿಯಾಗಿತ್ತು. ಕಡೂರು ಶಾಸಕ ಕೆಎಸ್ ಆನಂದ್, hassan ಸಂಸದ shreyas patel ಕೂಡ ಮತ ಚಲಾಯಿಸಿದ್ದು ವಿಶೇಷವಾಗಿತ್ತು. ಲೋಕಸಭಾ ಸದಸ್ಯರೊಬ್ಬರು ಪುರಸಭೆ ಅಥವಾ ನಗರಸಭೆಗೆ ಮತ ಚಲಾಯಿಸಿದ ಎರಡನೇ ಪ್ರಕರಣ ಇದಾಗಿದೆ. ಈ ಮೊದಲು ಡಿಸಿ ಶ್ರೀಕಂಠಪ್ಪ ಮತ ಚಲಾಯಿಸಿದ್ರು. ವಿಪ್ ಜಾರಿಯಾದ್ರೂ ಎರಡನೆಯ ವಾರ್ಡ್ congress ಸದಸ್ಯ ಸಮೀವುಲ್ಲಾ, ಹತ್ತನೇ ವಾರ್ಡ್ ಸದಸ್ಯೆ ರೋಹಿಣಿ ವಿನಾಯಕ್, ಹತ್ತೊಂಬತ್ತನೆಯ ವಾರ್ಡ್ ಸದಸ್ಯೆ ಜ್ಯೋತಿ ವೆಂಕಟೇಶ್ ಸಭೆಗೆ ಗೈರಾಗಿದ್ರು. ಮತದಾನ ಪ್ರಕ್ರಿಯೆ ಆರಂಭಕ್ಕೂ ಮುನ್ನ ಸಭೆಯಲ್ಲಿ ಹೈಡ್ರಾಮಾನೇ ನಡೆದಿತ್ತು. ಎಲ್ಲಾ ಸದಸ್ಯರು ಬರೋ ತನಕ ವೋಟಿಂಗ್ ಆರಂಭಿಸದಂತೆ ಕಾಂಗ್ರೆಸ್ಸಿಗರು ಪಟ್ಟು ಹಿಡಿದಿದ್ರು. ಕೆಲ ಹೊತ್ತಿನ ಬಳಿಕ ಹಗ್ಗಜಗ್ಗಾಟದ ನಡುವೆ ತಹಸೀಲ್ದಾರ್ ಪೂರ್ಣಿಮಾ ಮತದಾನಕ್ಕೆ ಅನುಮತಿಯನ್ನ ನೀಡಿದ್ರು. ಕೈ ಎತ್ತೋ ಮೂಲಕ ಮತದಾನ ಮಾಡಲಾಯಿತು. congress ಪರ bjp, ಜೆಡಿಎಸ್ ಪಕ್ಷೇತರ ಸದಸ್ಯರು ಮತ ಚಲಾಯಿಸಿದ್ರು. ಜ್ಯೋತಿ ಸಂತೋಷ್ ಅವರು ಒಟ್ಟು ಹತ್ತು ಮತಗಳನ್ನ ಪಡೆದ್ರು. ಜೆಡಿಎಸ್ ಬೆಂಬಲದೊಂದಿಗೆ bjp ಹನ್ನೊಂದು ಮತ ಗಳಿಸಿತು. ಆ ಮೂಲಕ ಭಾಗ್ಯಲಕ್ಷ್ಮಿ ಗೆಲುವನ್ನ ಸಾಧಿಸಿದ್ರು. ಒಂದು ಮತಗಳ ಅಂತರದಲ್ಲಿ congress ಸೋಲಬೇಕಾಯಿತು. ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಯಾವ ಪಕ್ಷ ಗೆಲ್ಲತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.